Hello, very good morning. Welcome back to Shwethavinay vlog. ತುಂಬ ದಿನ ಆಗೋಯ್ತು ನಾನು ವೀಡಿಯೋ ಮಾಡಿ. ಸೊ ನನ್ನ ಲಾಸ್ಟ್ ವೀಡಿಯೋ ಬರ್ತಡೇ ಅಷ್ಟೇ ಅನಿಸುತ್ತೆ. ಭೀಮನ ಅಮಾವಾಸ್ಯೆದೆ ಲಾಸ್ಟ್ ವೀಡಿಯೋ ಆಗೋಯ್ತು. ಟೈಮ್ ಇರಲಿಲ್ಲ, ಸೊ ಹೋಟ್ಲಿತ್ತು. ಸೊ ನಾನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಮಾಡಬೇಕಾಗಿತ್ತು. ತುಂಬ ಕ್ವಶನ್ ಬಂದಿದೆ, ನಿಮ್ಮ ಹೋಟ್ಲದ್ದು ವೀಡಿಯೋ ಮಾಡಿ ಮಾಡಿ ಅಂತ. ಖಂಡಿತವಾಗ್ಲೂ ನಾನು ಹೋಟ್ಲದ್ದು ವೀಡಿಯೋ ಮಾಡೇ ಮಾಡ್ತೀನಿ. ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ವಿಡಿಯೋ ನಾನು ಯಾವುದೇ ಹಾಕಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಏನಪ್ಪ ಇವತ್ತು ವಿಡಿಯೋ ಅಂತ ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಸೊ ನಾವು ಇವತ್ತು ಪ್ರಿಪ್ರೇಷನ್ ಹೆಂಗೆ ಹೆಂಗೆ ಮಾಡ್ಕೊತೀವಿ, ಏನಾಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸೋಣ ಅಂತ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ಹೂವೆಲ್ಲ ತಂದ್ಬಿಟ್ರಿ, ನಾನು ನಾಳೆ ಆಗಲ್ಲ ಅಂದ್ಬಿಟ್ಟು ನಾವು 5 o'clock ಅಷ್ಟೊತ್ತಿಗೆ ನಾಳೆ ಪೂಜೆ ಮಾಡಬೇಕು. ಸೊ ಅದಕ್ಕೋಸ್ಕರ ಎಲ್ಲ ಇವತ್ತೇ ಹೋಗಿ ಹೂವು ತಂದ್ಬಿಟ್ಟಿದ್ದೀವಿ. ಕ್ಲಿಪ್ಸ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಹಾಗೆ ಫೋಕಸ್ ಲೈಟ್ ಬೇಕಿತ್ತು, ನಮ್ಮ ಮನೆಗೆ ಸ್ವಲ್ಪ ಬೆಳಕು ಬರಲ್ಲ. ಸೊ ಫೋಕಸ್ ಲೈಟ್ಗೆ ನಾವು ಅಬಿನಿ ರೋಡ್ಗೆ ಹೋಗಿ ತಂದಿದ್ದೀವಿ. ಹಾಗೆ ನನಗೆ ಸೆಲ್ಫಿ ಸ್ಟಿಕ್ ಬೇಕಾಗಿತ್ತು, ನಾನು ವ್ಲಾಗ್ ಮಾಡೋಕ್ಕೋಸ್ಕರನೇ ನಾನು ಸೆಲ್ಫಿ ಸ್ಟಿಕ್ ಬೇಕಾಗಿತ್ತು, ಅದನ್ನು ತೋರಿಸ್ತೀನಿ. ಎಲ್ಲ ತಗೊಂಡಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡೋದಂತೂ ಮರಿಬೇಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. Let's video start. ಹೂವೆಲ್ಲ ತಂದಿದ್ದೀವಿ. ಇನ್ನೂ ಸ್ವಲ್ಪ ಹೂವೆಲ್ಲ ಫ್ರಿಜ್ಜಲ್ಲಿ ಇಕ್ಕಿದ್ದೀವಿ, ನೋಡಬೇಕು ಹೆಂಗೆ ಮಾಡೋದು ಅಂತ. ಇವಾಗ ಸೀರೆ ಉಡಿಸ್ತೀವಿ. ವಿಡಿಯೋ ಆದಮೇಲೆ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಬ್ಬ ಆಗಿ 1 ವೀಕ್ ಆದಮೇಲೆ ನಾನು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಸಾರಿ ಫಾರ್ that, because ನನಗೆ ತುಂಬ ಬಾಡಿ ಪೇನ್ಸ್ ಇತ್ತು, ನನಗೆ ಫೀವರ್ ಬರೋ ಥರ ಆಗಿತ್ತು. ತುಂಬ ಅಂದರೆ ತುಂಬ ಬಾಡಿ ಪೇನ್ಸ್ ಇತ್ತು. Because ನಾನು 1 ವೀಕಿಂದ ನನಗೆ ರೆಸ್ಟ್ ಇರಲಿಲ್ಲ, ಹೋಟ್ಲು ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ನನಗೆ ನಿಜ ನನಗೆ ಟಯರ್ಡ್ನೆಸ್ ಆಗೋಗಿ ನಾನು ಫ್ರೀ ಮಾಡ್ಕೊಳಕ್ಕೋಸ್ಕರ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ನಾನು ಬಂದು 5 ಡೇಸ್ ಮೇಲೆ ಆಯಿತು. ಸೊ ಇವಾಗ ಟೈಮ್ ಸಿಕ್ಕಿದೆ ಅಂದ್ಬಿಟ್ಟು ನಾನು ವೀಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇವತ್ತು ಹಾಕ್ತಾಯಿದ್ದೀನಿ. Sorry for that. ಇದು ವಿಡಿಯೋ ಏನಪ್ಪ ಅಂದರೆ ವರಲಕ್ಷ್ಮಿ ಹಬ್ಬದ ಹಿಂದೆ ಪ್ರಿಪ್ರೇಷನ್ ವಿಡಿಯೋ. ಸೊ ಓಕೆನಾ, ಯಾರೂ ತಪ್ಪು ತಿಳ್ಕೊಬೇಡಿ. ಸಾರಿ ಫಾರ್ that. ನಾನು ನಿಜ ಹಂಬಲ್ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ. I am sorry. ನನ್ನ ವೀಡಿಯೋಗಳಿಗೆ ಯಾರೂ ವ್ಯೂಸ್ ಏನೂ ಹೋಗ್ತಾ ಇಲ್ಲ, ಸಾರಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಹೇಳಿದ್ದೀನಿ, ಯಾಕೆ ನನ್ನ ವೀಡಿಯೋ ವ್ಯೂಸ್ ಹೋಗ್ತಾ ಇಲ್ಲ, ಏಕೆ ಏನು ಅಂತನಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಅಪ್ಲೋಡ್ ಆದಮೇಲೆ ನಾನು ಪಕ್ಕ ನೆಕ್ಸ್ಟ್ ವೀಡಿಯೋಗೆ ನಾನು ನೆಕ್ಸ್ಟ್ ವೀಡಿಯೋ ಅದು ಅಪ್ಲೋಡ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ನಾನು ಯಾಕೆ ನನ್ನ ವ್ಯೂಸ್ ಎಂತಕ್ಕೂ ಹೋಗ್ತಾ ಇಲ್ಲ, ಕಾಪಿರೈಟ್ಸ್ ಎಂತಕ್ಕೆ ಬರ್ತಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ಪ್ಲೀಸ್ ಅದಕ್ಕೆ ಯಾರ ಹತ್ರ ಆದರೂ ಸೊಲ್ಯೂಷನ್ ಇದ್ದರೆ ಪ್ಲೀಸ್ ನನ್ನ ಹತ್ರ ಹೇಳಿ. ಆ್ಯಂಡ್ ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಿಮಗೂ ನಿಮ್ಮ ಫ್ಯಾಮಿಲಿಯವ್ರಿಗೂ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ ಪ್ಲೀಸ್. ಇವಳೇನು ರೆಗ್ಯುಲರ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡಲ್ಲ ಅಂತಲ್ಲ, ತಪ್ಪು ತಿಳ್ಕೊಬೇಡಿ ಪ್ಲೀಸ್. ನನಗೆ ನಿಜ ಟೈಮ್ ಇರಲಿಲ್ಲ. ಸೊ ನಮ್ಮದು ಹೋಟೆಲ್ ಇರೋ ಕಾರಣದಿಂದ ನಾನು ವೀಡಿಯೋಸ್ ಡೈಲಿ ರೆಗ್ಯುಲರ್ ಹಾಕೋಕ್ಕೆ ಆಗಲ್ಲ. ಬೇಬಿ ಇದೆ, ಕೆಲಸಗಳು ಇದೆ, ತುಂಬ ಇದೆ. ನನಗೆ ಎಡಿಟಿಂಗಲ್ಲೂ ಯಾರೂ ಇಲ್ಲ, ನನಗೆ ನಾನೇ ಮಾಡ್ಕೋಬೇಕು ಎಡಿಟಿಂಗು. ನಮ್ಮ ಅಣ್ಣ ಸೊ ಬ್ಯುಸಿ ಇರ್ತಾನೆ, ಒಂದು ಶೂಟ್ಸ್ ಇರುತ್ತೆ ಇಲ್ಲಾಂದರೆ ಅವನು ಎಡಿಟ್ ಮಾಡಿಕೊಟ್ಟಿರೋನು. ತುಂಬ ಅಂದರೆ ತುಂಬ ಬ್ಯುಸಿ ಇದ್ದಾನೆ ಅವನು. ಸೊ ಅದಕ್ಕೋಸ್ಕರ ನಾನೇ ಎಡಿಟ್ ಮಾಡ್ಕೊಂಡು ನಾನೇ ಹಾಕೋದ್ರಲ್ಲಿ ನನಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪ್ಲೀಸ್ ಅಡ್ಜಸ್ಟ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Let's video start. ಏನಪ್ಪ ಇದು ವೀಡಿಯೋ ಹೋಗ್ಬಿಟ್ಟೈತೆ ಅಂತ ಅನ್ಕೋಬೇಡಿ. ಇದು ನಾವು ಮನೆ ಪಕ್ಕದಲ್ಲಿ ಅಣ್ಣಮ್ಮ ಕುಂಡಿಸ್ತೀವಲ್ವ, ಅವರು ಸೀರೆ ಉಡ್ಸ್ತಾರೆ. ಅಣ್ಣಮ್ಮ ದೇವಿಗೆಲ್ಲ ಅವರೇ ಸೀರೆ ಉಡ್ಸೋದು. ಸೊ ಅವ್ರನ್ನೇ ಕರೆದ್ರಿ, ಅವರೇ ಚೆನ್ನಾಗಿ ಉಡಿಸ್ತಾರೆ ಅಂದ್ಬಿಟ್ಟು ನಮಗೆಲ್ಲ ಅಷ್ಟು ಬರಲ್ವ. ಸೊ ನಾವು ಪುಟ್ಟ ಲಕ್ಷ್ಮೀನ ಕುಂಡಿಸೋದ್ರಿಂದ ನಾವು ಸಿಂಪಲ್ಲಾಗಿ ಕುಂಡಿಸ್ತಾ ಇದ್ದೀವಿ ಈ ವರ್ಷ. ಗೊತ್ತು ಯಾಕೆ ಅಂತೆಲ್ಲ, ಬಟ್ ಇದು ಗ್ರ್ಯಾಂಡೇ ಆಗಿದೆ ನಮ್ಮ ಮನೇಲಿ. ಹೇಗಿದೆ ನೀವೇ ನೋಡ್ತಾ ಇರ್ಬೋದು. ಅವ್ರು ಎಷ್ಟು ಚೆನ್ನಾಗಿ ಫೋಲ್ಡಿಂಗ್ ಎಲ್ಲ ಮಾಡಿಕೊಂಡು ಡ್ರಾಪಿಂಗ್ ಮಾಡಿದ್ದಾರೆ ಸೀರೆನ. ನಾನು ಹೇಳಿದ್ನಲ್ಲ, ನಾನು ಲಾಸ್ಟ್ ವಿಡಿಯೋದ ಈ ವಿಡಿಯೋದಲ್ಲೇ ಹೇಳಿದ್ದೀನಿ, ನಾನು ಸ್ಟ್ಯಾಂಡ್ ತಂದಿದ್ದೀನಿ. ಸ್ಟ್ಯಾಂಡಲ್ಲಿ ಇಕ್ಬಿಟ್ಟು ಆನ್ ಮಾಡಿಬಿಟ್ಟಿದ್ದೆ ನಾನು ವಿಡಿಯೋನ. ಅವರು ಎಷ್ಟು ಬೇಗ ಬೇಗ ಮಾಡಿದ್ರು ಗೊತ್ತಾ, ಜಸ್ಟ್ 1 ಅವರಲ್ಲಿ ಮುಗಿಸಿದ್ದಾರೆ ಸ್ಯಾರಿ ಡ್ರಾಪಿಂಗು. ಬಟ್ ನಮಗೆ ಅದು ಸೆಟ್ ಆಗಿಲ್ಲ. ಮೀನ್ಸ್ ಎರಡು ನಮ್ಮದು ಗ್ರೀನ್ ಕಲರು, ಡಾರ್ಕ್ ನೀಲಿ ಕಲರ್ ಅಂತಾರೆ ಅದು. ನೀಲಿ ಕಲರಲ್ಲಿ ತುಂಬ ನೀಲಿ ಕಲರ್ ಆಗೋಯ್ತು. ರೇಷ್ಮೆ ಸೀರೆ ನಮಗೆ ಕಲರ್ ಅದೇ ಸಿಕ್ಕಿದ್ದು ನಾವು ಲಾಸ್ಟ್ ಹೋಗಿದ್ದಕ್ಕೆ. ಬಟ್ ನನಗೆ ಗ್ರೀನ್ ಕಲರ್ ಅಂದರೆ ತುಂಬ ಇಷ್ಟ. ಸೊ ಅದಕ್ಕೆ ನಾನು ಅದೇ ಸೆಲೆಕ್ಟ್ ಮಾಡಿದೆ ರೇಷ್ಮೆ ಸೀರೆ ಅಂತ ಅಂದ್ಬಿಟ್ಟು. ನಾವು ಆ ಸೀರೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ದೇವರು ಉಡ್ಕೊಂಡ್ರು ಚೆನ್ನಾಗಿರುತ್ತೆ, ನಾವು ನೆಕ್ಸ್ಟ್ ಟೈಮ್ ನಾವು ಉಡ್ಕೊಂಡ್ರು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಆ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದಕ್ಕೆ ಅದು ಎರಡು ಒಂದೇ ಕಲರ್ ಬಂದ್ಬಿಡ್ತು. ಮೇಲೆ ಸೆರಗು ಒಂದೇ ಕಲರ್ ಬಂದ್ಬಿಟ್ಟು, ನೆರಿಗೆನೂ ಒಂದೇ ಕಲರ್ ಬಂದ್ಬಿಡ್ತು. ನನಗೆ ಸೆಟ್ ಆಗಿಲ್ಲ. ಲಾಸ್ಟಲ್ಲಿ ತಿರ್ಗಾ ಈವ್ನಿಂಗ್ ಎಲ್ಲ ಜ್ಯುವೆಲ್ರಿ ಎಲ್ಲ ಹಾಕಿದ್ಮೇಲೆ ಎಲ್ಲ ಆದಮೇಲೂ ನಾನು ತಿರ್ಗಾ ಅವ್ರನ್ನ ಕರೆಸಿ ನನಗೆ ಇಷ್ಟನೇ ಆಗಿಲ್ಲ. ನನಗೆ ಕೊನೆಗೂ ನನಗೆ ಅದು ಸೆರಗು ತಿರ್ಗಾ ರಿಮೂವ್ ಮಾಡಿಸಿ ಎಲ್ಲ ಮಾಡಿ ಆ ಗ್ರೀನ್ ಕಲರ್ ಸ್ವಲ್ಪನ ಕಾಣಬೇಕು ಅನ್ನೋ ಸೆರಗಿಗೆ ನಾನು ಹಾಕಿಸ್ದೆ. ನೋಡ್ತಾ ಇರ್ಬೋದು, ಇದು ಹಾಕೋದ್ರಲ್ಲೇ ತುಂಬ ಕಷ್ಟ ಆಯಿತು. ನಮ್ಮದೇ ದೊಡ್ಡ ಬಿಂದಿಗೆ ಇತ್ತು ಲಾಸ್ಟ್ ಇಯರು. ಈ ಇಯರ್ ಎಲ್ಲಿಕ್ಕಿದ್ವಿ ಏನು ಅಂತಲೂ ಗ್ಯಾಪ್ನ ಇರಲಿಲ್ಲ. ನಮ್ಮ ಮನೇಲಿ ಜಾಗ ಇಲ್ಲ ಅಂದ್ರೆ ನಮ್ಮ ಚಿಕ್ಕಮ್ಮ ಮನೇಲಿ ಏನೋ ಇಕ್ಕಿರ್ತಾರೇನೋ, ಆ ಗ್ಯಾಪ್ನ ಇರಲಿಲ್ಲ ನಮಗೆ. ಸೊ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಬಾಕ್ಸ್ ಎಲ್ಲ ಇಕ್ಕಿ ನಾವು ಅಡ್ಜಸ್ಟ್ ಮಾಡಿ ಕಟ್ಟಿರೋದು. ಅದು ಕಟ್ಟೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಸೀರೆ ಉಡ್ಸೋದಕ್ಕೆ ತುಂಬ ಈಸಿ ಮಾಡಿದ್ರು. ಇದೆಲ್ಲ ಬ್ಯಾಕ್ಗ್ರೌಂಡೆಲ್ಲ ಮಾಡೋದಕ್ಕೆ ತುಂಬ ಕಷ್ಟ ಆಗಿತ್ತು. ಮೀನ್ಸ್ ಇದು ಬಿಂದಿಗೆ ಇಕ್ಕಿ ಅದಕ್ಕೆ ಪ್ಲಾಸ್ಟರ್ ಹಾಕಿ ಗಂಟು ಕಟ್ಟಿ ಅದೆಲ್ಲ ಹಾಕೋದ್ರಿಂದ ತುಂಬ, ಅದಕ್ಕೆ ನಾನು ಬ್ಯಾಕ್ಗ್ರೌಂಡ್ ಅಂದೆ, ಸಾರಿ, ನಂಗೆ ಅಷ್ಟೊಂದು ಇಂಗ್ಲೀಷ್ ಮಾತಾಡೋಕ್ಕೆ ಬರಲ್ಲ, ಅದಕ್ಕೋಸ್ಕರ ತುಂಬ ಮಾತಾಡ್ತಾಯಿದ್ದೀನಿ. ತುಂಬ ಅಂದರೆ ಚೆನ್ನಾಗಿ ನಡೀತು ಪೂಜೆ, ಬಟ್ ತುಂಬ ಅಂದರೆ ತುಂಬ ಟಯರ್ಡ್ ಆಗೋಗಿತ್ತು ನನಗೆ, ನಿಮ್ಗೆ ಹೇಳೋಕೆ ಗೊತ್ತಾಗ್ತಾಯಿಲ್ಲ. ವರಲಕ್ಷ್ಮಿ ಹಬ್ಬದ ದಿನವೂ ನಾನು ಮಲಗಿದ್ದೀನಿ, ಕುತ್ಕೊಂಡು ತೂಗುಡ್ಸಿದ್ದೀನಿ ನಾನು ಮಲಗೋವಾಗ. ನನಗೇನು ನಂಗೆ ಎನರ್ಜಿನೂ ಸಹ ಇರಲಿಲ್ಲ, ನಾನು ವ್ಲಾಗಲ್ಲಿ ಮಾತಾಡೋಷ್ಟು ಶಕ್ತಿ ಇರಲಿಲ್ಲ. ಈವ್ನಿಂಗು ನಾನು ಮನೆ ಕುಂಕುಮ ಇಕ್ಕೊಳಕ್ಕೆ ಹೋಗಬೇಕು ಅನ್ನೋ ಇದರಲ್ಲಿ ನಾನು ಆವಾಗ 7 o'clock ಸೀರೆ ಉಟ್ಕೊಂಡು ನಾನು ಹೋಗಿದ್ದೀನಿ. ನೀವು ನಂಬ್ತೀರೋ ಇಲ್ವೋ, ತುಂಬ ಕಷ್ಟ ಆಗಿತ್ತು ನನಗೆ. ರೆಸ್ಟ್ ಅನ್ನೋದೇ ಇರಲಿಲ್ಲ 1 ವೀಕಿಂದ. ಸೊ ಅದಕ್ಕೋಸ್ಕರ ನಾನು ರೆಸ್ಟ್ ಮಾಡಬೇಕು ಅಂತಲೇ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಬೇರೆಯವ್ರು ತಿಳ್ಕೊಂಡ್ರೆ ನಗ್ತಾರೆ. ಸೊ ನೋಡ್ತಾ ಇರ್ಬೋದು ಅವರು ಎಷ್ಟು ಬೇಗ ಬೇಗ ಉಡಿಸ್ತಾ ಇದ್ದಾರೆ. ಅವ್ರಿಗೆ ಟೆಕ್ನಿಕಲ್ ಇದೆ, ಹೆಂಗೆ ಉಡಿಸ್ಬೇಕು ಹೆಂಗೆ ಏನು ಅಂತ. ನಾನು ಕಾಲು ಮೇಲೆ ಕಾಲು ಇಕ್ಕೊಂಡಿರಲಿ ದೇವಿ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ನಾವು ಕಾಲು ಇಕ್ಕಿತ ಬೆಳ್ಳಿ ಅಂದರೆ ತಾಮ್ರದ ತಗೊಳೋಣ ಅಂದ್ಕೊಂಡಿದ್ವಿ. ಸಡನ್ನಾಗಿ ನಾವು ಆ ದಿನ ಅಂದ್ಕೊಂಡಿದ್ವಿ ಈ ದಿನ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ನಾವು ಸ್ಕಿಪ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ನಾವು ಆ ಬೊಂಬೆ ತಂದ್ಬಿಟ್ಟಿದ್ವಿ, ಕಾಲು ಕೈ ಅದು ಇದ್ರದ್ದು ಸ್ಪಂಜು ತಂದ್ಬಿಟ್ಟಿದ್ವಿ. ಇನ್ನು ಅದು ಬೇಡ ಅಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಮನೇಲೂ ತಂದಿದ್ವು, ಅವರು ತಂದಿದ್ದು ನಮಗೆ ಹೇಳಿರಲಿಲ್ಲ, ಹೇಳಿದ್ದೀರೆ ತಗೊತಾ ಇದ್ವಿ. ಸೊ ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದನ್ನೇ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ಇಯರ್ ನೋಡೋಣ, ಇನ್ನೂ ಚೆನ್ನಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಚೆನ್ನಾಗಿ ಮಾಡ್ತೀವಿ, ಕಾಲು ಕೈಯೆಲ್ಲ ತಂದು ತಾಮ್ರದ್ದೆಲ್ಲ ತಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದು ಕಾಲು ಕೈ ಹಾಕಿದ್ದು ನನಗೆ ಸೆಟ್ ಆಗ್ತಾಯಿರ್ಲಿಲ್ಲ. ನಾನು ತಿಕ್ಸಿ ತಿಕ್ಸಿ ಹಾಕಿದ್ದೀನಿ, ಹಿಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಹಂಗೆ ಅಂತೆಲ್ಲ ಹೇಳಿದ್ದೀವಿ. ನೀವೇ ನೋಡ್ತಾ ಇರ್ಬೋದು ನಾನು ಎಷ್ಟು ತಲೆ ತಿಂದಿದ್ದೀನಿ ಗೊತ್ತಾ ಅವ್ರಿಗೆ. ಅಣ್ಣ ಹಿಂಗೆ ಬೇಡ ಹಂಗೆ ಮಾಡಿ ಹಂಗೆ ಮಾಡಿ ಹಿಂಗೆ ಬೇಡಿ ಅಂತ. ನನಗೆ ಮನೇಲೂ ಆಗಲೂ ಇನ್ನೂ ಕೆಲಸ ಆಯಿತು. ಸೋಫಾ ಕವರ್ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇರ್ಬೋದು, ದಿವಾನ ಮೇಲೆ ನಾವು ಕುಂದಿಸ್ತಾ ಇರೋದು. ಸೊ ದಿವಾನ ಮೇಲೆ ಹಾಸಿಗೆ ಇದ್ದಿದ್ದೆಲ್ಲ ತೆಗ್ದಾಕಿ ಸೋಫಾ ಕವರ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀವಿ. ನನಗೆ ಮನೇಲಿ ಸ್ಪೇಸೇ ಇರಲಿಲ್ಲ ಜಾಸ್ತಿ, ಬರೀ ಸಾಮಾನುಗಳೇ ತುಂಬಿತ್ತು. ಕವರ್ ಹಾಕ್ಬೇಕಾಯ್ತು, ಸ್ಕ್ರೀನ್ಗಳು ಹಾಕ್ಬೇಕಾಗಿತ್ತು. ನಾನಿನ್ನು ಏನೂ ಮಾಡ್ಕೊಂಡಿರಲಿಲ್ಲ. ನನಗೆ ತುಂಬ ಅಂದರೆ ತುಂಬ ಕೆಲಸ ಇತ್ತು. ಹೋಟ್ಲಿತ್ತು ಆವತ್ತು, ಹೋಟ್ಲ್ ಹತ್ರ ಹೋಗ್ಬೇಕಾಗಿತ್ತು. ಎಷ್ಟು ಬ್ಯುಸಿ ಇದ್ದೆ ಅವತ್ತು ನಾನು, ಅಂದರೆ ತುಂಬ ಬ್ಯುಸಿ ಇದ್ದೆ. ನಮ್ಮತ್ತೆ ಏನು ಮಾಡ್ತಾಯಿದ್ರು ಅಂದರೆ ಅವ್ರಿಗೆ ಅಡುಗೆ ಕೆಲಸ ಇದೆ, ಅವರು ಮನೆ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾರೆ, ಹೋಟ್ಲಿಗೆ ಹೋಗ್ತಾರೆ, ಈವ್ನಿಂಗ್ ಬಂದು ಮಗುನ ನೋಡ್ಕೊತಾರೆ. ನಮ್ಮನೇಲಿ ಯಾರೂ ಅಷ್ಟೊಂದು ಫ್ರೀ ಇರಲ್ಲ.
ತುಂಬ ಕೆಲಸಗಳಿರುತ್ತೆ. ಅವರು ಅವ್ರವ್ರ ಶೆಡ್ಯೂಲಲ್ಲಿ ಅವ್ರವ್ರು ಬ್ಯುಸಿ ಇರ್ತಾರೆ. ಸೊ ಅದಕ್ಕೋಸ್ಕರ ನಮ್ಮ ಕೆಲಸ ನಾವು ಮಾಡ್ಕೊತೀವಿ. ಬಟ್ ಮನೆಯಲ್ಲಿ ನಾನೇ ಜಾಸ್ತಿ ನೋಡ್ಕೊತೀನಿ. ನಮ್ಮ ಅತ್ತೆ ಊಟದ ಮಾಡಿಕೊಂಡ್ರೆ ನಾನು ಮನೆಯಲ್ಲಿ ಎಲ್ಲ ನಾನು ನೋಡ್ಕೊತೀನಿ. ನನಗೆ ಕಾಲು ಮೇಲೆ ಕಾಲು ಹಾಕ್ಕೊಳೋದು ನೀವೇ ನೋಡ್ತಾ ಇರ್ಬೋದು, ಕಾಲು ಮೇಲೆ ಕಾಲು ಹಾಕ್ಕೊಳೋದು ನೋಡ್ತಾ ಇದ್ದೀನಿ. ಬಟ್ ಅದು ಸೂಟ್ ಆಗಿಲ್ಲ, ಲಾಸ್ಟಲ್ಲಿ ನನಗೆ ಇಷ್ಟನೇ ಆಗಿಲ್ಲ. ಅವರು ಹೋಗ್ಬಿಟ್ಟಿದ್ರು. ಆಮೇಲೆ ನಿಧಾನಕ್ಕೆ ಜ್ಯುವೆಲ್ರಿ ಎಲ್ಲ ಹಾಕಿ ನೋಡಿದಾಗ ನನಗೆ ಇಷ್ಟನೇ ಆಗಿಲ್ಲ. ನನಗೆ ದೇವರು ಒಂದೇ ಕಲರ್ ಆಗೋಯ್ತು, ಏನು ಚೆನ್ನಾಗಿ ಕಾಣಿಲ್ಲ ನನಗೆ. ಸೊ ಅದಕ್ಕೋಸ್ಕರ ನಾನು ಚೇಂಜ್ ಮಾಡಿಸ್ಬಿಟ್ಟೆ. ನೋಡಿ, ಲಾಸ್ಟಲ್ಲಿ ಹೆಂಗೆ ಬರುತ್ತೆ ದೇವಿ ಅಂತ ನೀವೇ ನೋಡ್ತಾ ಇರ್ಬೋದು. ಸೀರೆ ಉಡ್ಸೋವಾಗೂ ನೋಡಿ ಹಾಗೇ ಇಲ್ಲ. ಅದಾದಮೇಲೆ ತಿರ್ಗಾ ನಾವು ಬಂದು ತುಂಬ ಅಂದರೆ ತುಂಬ ಕಷ್ಟಪಟ್ಟು ಉಡ್ಸಿದ್ವಿ. ನೋಡಿ, ಎರಡು ಒಂದೇ ಕಲರ್ ಬಂದ್ಬಿಡ್ತು. ಅದು ಡೌನಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು, ಮೇಲೆ ನಮಗೆ ಇಷ್ಟ ಆಗಿಲ್ಲ. ಗುಂಡು ಪಿನ್ಗಳು ಅದು ನನ್ನ ಹಸ್ಬೆಂಡ್ ತಂದಿದ್ದು, ಒಂದೇ ಕಲರ್ ತಂದಿಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ತಂದ್ಬಿಟ್ಟಿದ್ರು. ನಾನು ಜ್ಯುವೆಲ್ರಿ ಎಲ್ಲ ನಂದೇ ಜ್ಯುವೆಲ್ರಿ. ನಾನು ಯಾವುದೋ ಔಟ್ಸೈಡಿಂದ ಏನೂ ತಂದಿರಲಿಲ್ಲ, ನಾನೇ ಎಲ್ಲ ಮಾಡಿದ್ದು. ಸೊ ಯಾವುದು ಅದಕ್ಕೆಲ್ಲ ಕಾಸು ಹಾಕಿ ನನ್ನ ಹತ್ರನೇ ತುಂಬ ಬ್ರೈಡಲ್ ಸೆಟ್ಸ್ಗಳಿದೆ. ಆಲ್ಮೋಸ್ಟ್ ನನ್ನ ಹತ್ರ 4 to 5 bridal sets ಇದೆ. ನನಗೆ ಕ್ರೇಜ್ ಇತ್ತು, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ. ನನಗೆ ತುಂಬ ಬ್ರೈಡಲ್ ಸೆಟ್ಗಳ ಮೇಲೆ ಅವಾಗ ತುಂಬ ಕ್ರೇಜ್ ಇತ್ತು. ನಾನು ತುಂಬ ತಗೊಂಡಿದ್ದೀನಿ ಬ್ರೈಡಲ್ ಸೆಟ್ಸು, ಡ್ರೆಸ್ಗಳು. ತುಂಬ ಅಂದರೆ ತುಂಬ ನನಗೆ ಏನು ಹೇಳ್ತಾರೆ, ತುಂಬ ಕ್ರೇಜ್ ಅಂದರೆ ಕ್ರೇಜ್ ಇತ್ತು. ಸೊ ಎಲ್ಲ ನನ್ನ ಹತ್ರ ಇದ್ದಿದೆ. ನಾನು ಯಾವುದು ಯೂಸ್ ಮಾಡಿಲ್ಲ, ಅದನ್ನೇ ಹಾಕಿರೋದು. ಅಮ್ಮ ಮನೆಗೆ ಒಂದು ಸೆಟ್ ಕಟ್ ಕಳಿಸ್ದೆ, ನಾನು ನಮ್ಮ ಮನೆಗೆ ಒಂದು ಇಕ್ಕೊಂಡೆ. ನನ್ನ ಹತ್ರ 3 ಸೆಟ್ಸ್ ಏನೋ ಇತ್ತು, 3 ಸೆಟ್ಸ್ ಇತ್ತು. ನನಗಿದ್ದು ಓಕೆ, ಆ ಸೀರೆಗೆ ಇದು ಚೆನ್ನಾಗಿ ಕಾಣುತ್ತೆ, ಗ್ರೀನ್ಗೆ ಗೋಲ್ಡ್ ಆ ಥರ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಹಾಕಿದೆ. ನೋಡಿದ್ರೆ ಎರಡು ಸೇಮ್ ಕಲರ್ ಆಗೋಯ್ತು. ನೋಡಿ, ದೇವರು ಕಾಲ್ ಮೇಲೆ ಕಾಲು ಹಾಕೊಂಡಿರೋ ಚೆನ್ನಾಗಿ ಬಂದಿದೆ. ಡೌನ್ ಎಲ್ಲ ಫುಲ್ ಚೆನ್ನಾಗಿ ಬಂದಿದೆ. ಸೊಂಟದಿಂದ ಕೆಳಗಡೆ ಗಂಟ ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ನನಗೆ ಒಂಥರ ಇಷ್ಟ ಆಗಿಲ್ಲ, ಒಂದೇ ಕಲರ್ ಬಂದಿದೆ ಅಲ್ವಾ ಅಂತ. ನನ್ನ ಮಗದಲ್ಲೇ ಯಾವುದು ಇಂಡಿಪೆಂಡೆನ್ಸ್ ಡೇ, ನನ್ನ ಮಗನಿಗೆ ಸಫ್ರಾನ್ ವೈಟ್ ಆ್ಯಂಡ್ ಗ್ರೀನ್ ಆಗಿ ಫ್ಲ್ಯಾಗ್ ಕೊಟ್ಟು ಆಡಿಸಿದ್ರು. ಅದು ನನಗೆ ಮಾಡೋಕ್ಕೂ ಪುರ್ಸೊತ್ತಿಲ್ಲ. ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿ ಕ್ಯಾಪ್ಚರ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು. ಅವನು ತ್ಯಾವ ಎಲ್ಲ ಮಾಡ್ಕೊಬಿಟ್ಟಿದ್ದ, ಬಟ್ಟೆ ಆಲ್ರೆಡಿ ತ್ಯಾವ ಮಾಡ್ಕೊಬಿಟ್ಟಿದ್ದ ಮಲಗಿ ಎದ್ದುಬಿಟ್ಟು. ಆಮೇಲೆ ನಮ್ಮ ಮಾವ ವೈಟ್ ಸ್ಕ್ರೀನ್ ಹಾಕ್ಕೊಟ್ರು ಹಿಂದೆ. ನಾವು ಸ್ಕ್ರೀನ್ ತುಂಬ ಹುಡುಕಿದ್ವಿ. ಅವರು ಒಂದು ಮಾರ್ಕೆಟಿಗೆ ಮಾರ್ನಿಂಗ್ ಹೋದಾಗ ತುಂಬ ಅಂದರೆ ತುಂಬ ರೇಟ್ ಹೇಳಿದ್ರು. 1200 ಏನೋ ಹೇಳಿದ್ರು ಓನ್ಲಿ ಒನ್ ಸ್ಕ್ರೀನ್ಗೆ. ಆ ವೈಟ್ ಕಲರ್ ಸ್ಕ್ರೀನ್ಗೆ ಅಷ್ಟೊಂದು ವರ್ತ್ ಅಲ್ಲ ಅದು ಕೊಡೋಕ್ಕೆ ಅಂದ್ಬಿಟ್ಟು ನಾನು ಇಸ್ಕೊಂಡಿಲ್ಲ. ಮನೇಲೇ ಪಂಚೆ ಇತ್ತು, ಪಂಚೆಗೆ ವೈಟ್ ಸ್ಕ್ರೀನ್ ಹಾಕಿ ನೋಡಿದೆ. ನನ್ನ ಮಗ ಅಂತೂ ಒಂದು ನಿಮಿಷ ಬಿಟ್ಟಿಲ್ಲ ನಮ್ಮನ್ನು, ಏನು ಅವತಾರ ಆಡ್ತಾಯಿದ್ದ. ಆವಾಗ ಸ್ನಾನ ಮಾಡಿಬಿಟ್ಟು ತುಂಬ ರೆಡಿ ಮಾಡ್ತಾಯಿದ್ದೆ ನನ್ನ ಬ್ಯಾಕ್ಗ್ರೌಂಡು. ನನಗೆ ಅದು ಇಷ್ಟ ಆಗಿಲ್ಲ, ರಿಮೂವ್ ಮಾಡಿಬಿಟ್ಟೆ ನಾನು. ಆ ಗ್ರೀನ್ ಕಲರು ಲೀವ್ಸ್ ಎಲ್ಲ ನಾನು ಬುಕ್ ಮಾಡಿ ತರಿಸಿದ್ದೆ, ಬೇಕಾಗುತ್ತೆ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು. ನನಗೆ ಅದು ಇಷ್ಟ ಆಗಿಲ್ಲ, ನಾನು ಅದನ್ನು ರಿಮೂವ್ ಮಾಡಿಬಿಟ್ಟೆ. ರಿಮೂವ್ ಮಾಡಿ ಫೈನಲ್ ಲುಕ್ ಹೆಂಗೆ ಬಂದಿದೆ ಅಂತ ನೋಡಿ. ನನ್ನ ಬ್ಯಾಕ್ಗ್ರೌಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಟೈಮ್ ಬಂದು 1 ಓ ಕ್ಲಾಕು, ಫುಲ್ ಟಯರ್ಡ್ ಆಗೋಗಿತ್ತು. ಸೊ ಅದಕ್ಕೋಸ್ಕರ ಮಲ್ಕೋಬೇಕಾಗಿತ್ತು. Thank you for watching, bye, love you.